ಲೋಕದಲ್ಲಿ ಮುಡಿ ಪೂಜೆ ಪಡೆಯುತ್ತಾ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಸ್ನೇಹಿತರು, ಇವತ್ತು ನಾವು ಕುರುಬನ ಕಟ್ಟೆ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ. ಸೊ ತುಂಬ ದಿನದಿಂದ ನಾನು ಹೋಗ್ಬೇಕು ಅಂದ್ಕೊಂಡಿದ್ದೆ, ಯಾಕೆಂದರೆ ಅಲ್ಲಿ ಏನೋ ಈ ದೆವ್ವ ಗಿವ್ವ ಎಲ್ಲ ಬಿಡಿಸ್ತಾರಂತೆ. ಸೊ ಹಾಗೆ ಅಲ್ಲಿ ಯಾರೋ ಮರಿ ಕೊಯ್ತಾ ಇದ್ವಿ ಬನ್ನಿ ಅಂತ ಕರೆದಿದ್ರು. ಸೊ ನಾವು ಸುಮಾರು ದಿವಸದಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೆ, ಯಾಕೆಂದರೆ ಇಲ್ಲಿ ಹುಷಾರು ಗಿಷಾರಿಲ್ಲ ಅಂದರೆ ಅಲ್ಲೆಲ್ಲ ಏನೋ ಒಂಥರ ಪೂಜೆ ಮಾಡಿ ಈ ಮುಡಿ ಬಳೆ ಅದೆಲ್ಲ ಹಾಕ್ಕೊಡ್ತಾರಂತೆ. ಸೊ ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಸ್ವಲ್ಪ ದೆವ್ವನೂ ಬಿಡಿಸ್ತಾರಂತೆ. ಸೊ ಓಕೆ, ನೋಡ್ಕೊಂಬರೋಣ ಬನ್ನಿ ಅಂತ ನಾನು ಒಂದ್ಸಲ ಹೋಗಿಲ್ಲ, ಇದೆ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಆ್ಯಕ್ಚುಲಿ ಗಾಡೀಲಿ ಹೋಗೋಣ ಅಂದ್ಕೊಂಡಿದ್ವು, ಗಾಡಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ಬಸ್ ಇಲ್ಲಿಂದ ನಂಜನಗೂಡಿಂದ ನರಸೀಪುರ ಹೋಗ್ಬಿಟ್ಟು, ನರಸೀಪುರದಿಂದ ಕೊಳ್ಳೇಗಾಲ ಹೋಗ್ಬಿಟ್ಟು, ಕೊಳ್ಳೇಗಾಲದಿಂದ ಆಟೋ ಮಾಡ್ಕೊಂಡು ಹೋಗ್ಬೇಕಂತೆ. ಸೊ ಸುಮಾರು ದೂರ ಇದೆ. ಸೊ ಓಕೆ, ಬನ್ನಿ ನೋಡೋಣ ಈ ಬಸ್ ಜರ್ನಿ ಹೇಗಿರುತ್ತೆ ಅಂದ್ಬಿಟ್ಟು ಕುರುಬನಕಟ್ಟೆ. ಒಂದಿನ ಗಾಡಿ ಎಲ್ಲೋ ಹೋಗಿದ್ವು, ಗಾಡಿ ಕೆಟ್ಟೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಸೊ ನಂಜನಗೂಡು ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. ಸೊ ಓಕೆ, ಬನ್ನಿ ಬಸ್ ಜರ್ನಿ ಹೆಂಗಿರುತ್ತೆ ನೋಡೋದು. ಅಲ್ಲಿಂದ ಅಲ್ಲಿ ಗಂಟೆ ಹೋಗ್ಬೇಕು ಕೊಳ್ಳೇಗಾಲಕ್ಕೆ ಅಂತ. ಸೊ ಡೈರೆಕ್ಟಾಗಿಲ್ಲ, ನರಸೀಪುರ ಹೋಗ್ಬಿಟ್ಟು ನರಸೀಪುರದಿಂದ ಕೊಳ್ಳೇಗಾಲ ಹೋಗ್ಬೇಕು. ನೋಡೋಣ ಬನ್ನಿ ಹೇಗಾಗುತ್ತೋ ಗೊತ್ತಿಲ್ಲ. ನರಸೀಪುರ ಬಸ್ ಬಂತು, ರಶ್ ಇದೆ, ನೋಡೋಣ ಸೀಟ್ ಸಿಕ್ಕುತ್ತೋ ಏನೋ ಗೊತ್ತಿಲ್ಲ. ಇಷ್ಟೊಂದು ರಶ್ ಇದೆ, ನಡೀತಾನೆ ನಿಧಾನಕ್ಕತ್ತು. ಸೊ ನೋಡಿ ಎಷ್ಟು ರಶ್ ಇದೆ, ಫುಲ್ ರಶ್, ಸೀಟೇ ಸಿಗಲಿಲ್ಲ, ಒಂದೇ ಖಾಲಿ ಆಗುತ್ತೆ ನೋಡೋಣ. ಸೊ ನರಸೀಪುರ ಬಂದ್ವಿ, ಈಗ ಕೊಳ್ಳೇಗಾಲ ಬಸ್ ಹತ್ಕೊಂಡು ಹೋಗಬೇಕು. ಸೊ ಏನಂದರೆ ಡೈರೆಕ್ಟಾಗಿ ಈಗ ಕೊಳ್ಳೇಗಾಲ ಹೋಗ್ಬಿಟ್ಟು ಅಲ್ಲಿಂದ ಆಟೋದಲ್ಲಿ ಹೋಗ್ಬೇಕಂತೆ. ಸೊ ಓಕೆ ಬನ್ನಿ, ಈಗ ನರಸೀಪುರದಲ್ಲಿ ಇದ್ದೀವಿ, ಕೊಳ್ಳೇಗಾಲಕ್ಕೆ ಹೋಗೋಣ. ಈಗ ಪ್ರೈವೇಟ್ ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ಸು ಫುಲ್ ರಶ್ ಇರುತ್ತೆ, ಜನ ಆಗಲ್ಲ, ಅದಕ್ಕೋಸ್ಕರ ಈಗ ಪ್ರೈವೇಟ್ ಬಸ್ಸಲ್ಲಿ ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡಿ ನರಸೀಪುರ ಬಸ್ ಸ್ಟ್ಯಾಂಡ್ ಇದು. ಇಲ್ಲೆಲ್ಲ ಪ್ರೈವೇಟ್ ಬಸ್ಗಳೇ ಜಾಸ್ತಿ. ಸೊ ಮೊದಲೆಲ್ಲ ತುಂಬ ಜಾಸ್ತಿ ಇತ್ತು, ಫ್ರೀ ಇಲ್ಲದೆ ಇರ್ಬೇಕಾದ್ರೆ ಜನ ಎಲ್ಲ ಇಲ್ಲಿ ತುಂಬ ಜನ ಇರ್ತಿದ್ರು. ಸೊ ಇವಾಗ ಕಡಿಮೆ ಆಗಿದ್ದಾರೆ. ಸೊ ಈಗ ಆರಾಮಾಗಿ ಸೀಟ್ ಸಿಗುತ್ತೆ, ಹೋಗ್ಬೋದು ಇದರಲ್ಲಿ. ಸೊ ಗೌರ್ಮೆಂಟ್ ಬಸ್ಸು ಸ್ವಲ್ಪ ಸೀಟ್ ಜಾಸ್ತಿ ಅಂದ್ಬಿಟ್ಟು ಹೋಗಲಿಲ್ಲ. ಸೊ ನೋಡಿ ಇದು ಮೈಸೂರು ಬಸ್ ಅಂತ ಇದು. ಸೊ ಇದು ತಲಕಾಡ್ದು. ಸೊ ನಾವೆಲ್ಲ ತಲಕಾಡಿಗೆ ಹೋಗ್ಬೇಕು ಅಂದ್ರೆ ಅವಾಗ ಬಸ್ಗಳೇ ಸಿಗ್ತಿರ್ಲಿಲ್ಲ, ಪ್ರೈವೇಟ್ ಆಗಲಿ ಗೌರ್ಮೆಂಟ್ ಆಗಲಿ ಎರಡೂ ಸಿಗ್ತಿರ್ಲಿಲ್ಲ. ಸೊ ಇವಾಗೆಲ್ಲ ಕಾಲು ಕಾಲು ಹಿಡಿದಿದೆ ನೋಡಿ ಬಸ್. ಕೊಳ್ಳೇಗಾಲ ಬಸ್ ಸಿಕ್ಕಿದೆ, ಇವಾಗ ಬರ್ತಾ ಇದೆ, ಹೋಗ್ತಾ ಇದೆ. 1 ಅವರ್ ಆಗುತ್ತೆ ಹೋಗೋದು. ಸೊ ರಶ್ ಕಡಿಮೆ ಇದೆ. ಸೊ ನೋಡಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ನರಸೀಪುರ. ನಗರ್ಪುರ ಅಂತ ಊರ ಹೆಸರು. ಬೇಜಾರಾಯ್ತೈತಾ? ಹಾ, ಇಲ್ವಾ?
ಹಾ? ಕೊಳ್ಳೇಗಾಲ ಬಂದಿದ್ದೀವಿ. ಸೊ ಇವಾಗ ಕುರುಬನ ಕಟ್ಟೆಗೆ ಆಟೋಗಳು ಹೋಗ್ತದಂತೆ. ಸೊ ಹೋಗೋಣ ಬನ್ನಿ, ಆಟೋದಲ್ಲಿ ನೋಡೋಣ. ಸೊ ಎಲ್ಲಿ ಏನಂತ ಗೊತ್ತಿಲ್ಲ, ಕೇಳ್ಕೊಂಡು ಹೋಗ್ಬೇಕು. ಮಹದೇಶ್ವರ ಬೆಟ್ಟ ಬಸ್ ವಿಶೇಷವಾಗಿದೆ ಇದು. ಮಹದೇಶ್ವರ ಬೆಟ್ಟಕ್ಕೆ ಅಂದ್ರೆ ಮಾಡಿರೋದು. ನೋಡಿ, ಎಲ್ಲ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾರೆ. ನೋಡಿ, ಈ ತರ ಬಂದ್ರೆ ಆಟೋಗಳಿರುತ್ತೆ, ಆಟೋ ಹತ್ಕೊಂಡು ಹೋಗ್ಬೇಕಾಗತ್ತೆ. ಹತ್ಕೊಂಡಿದೀವಿ, ಸೀಟ್ ಹಾಕ್ಬೇಕಂತೆ. ಸೀಟ್ ಆದ್ಮೇಲೆ ಕರ್ಕೊಂಡು ಹೋಗ್ತಾರೆ, ಹೋಗ್ಬೇಕು ಇಲ್ಲಿಂದ. ಕನ್ನಡದಲ್ಲಿ ಇನ್ನೂ ತೆಗ್ದಿಲ್ಲ ಫಿಲಮ್, 15 ದಿವಸ ಆಗಿದೆ ಬಂದು. ನೋಡಿ, ಇಲ್ಲಿ ಓಡ್ತಾ ಇದೆ ಕೊಳ್ಳೇಗಾಲದ. ನೋಡಿ, ಇಲ್ಲೆಲ್ಲ ಕೊಳ್ಳೇಗಾಲದಲ್ಲಿ ಮಾಟ ಮಂತ್ರ ಎಲ್ಲ ಮಾಡ್ತಾರೆ ಅಂತಾರಲ್ಲ, ಸೊ ನೋಡಿ, ಇದೆಲ್ಲ ಬರ್ತಿದೆ ಅಸ್ತಮ ಜ್ಯೋತಿಷಾಲಯ ಅಂದ್ಬಿಟ್ಟು. ಸೊ ಜನ ಎಲ್ಲ ಫಿಲ್ ಆಗಿದ್ದಾರೆ. ಈಗ ಓಡ್ತೆ ಇನ್ನೇನು 5 ನಿಮಿಷ ಸುಮ್ಮನಿರೋ. ನೋಡಿ, ಇಷ್ಟೊಂದು ಫಿಲ್ ಆದ್ಮೇಲೆ ಆಟೋ ಹೊರಡೋದು. ಅನೇಶ್ ಚೆನ್ನಾಗಿ. ಬಾಯ್.
ನೋಡು ಬಂದು.
ಎಲ್ಲ ಬಂದ್ವಿ. ಆಟೋಗಳು ನೋಡಿ ಹಿಂಗಿರುತ್ತೆ. ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡು ಬರ್ತಾರೆ. ಕೊಳ್ಳೇಗಾಲ ಗಂಟ ಹೋಗುತ್ತೆ ಇದು. ಓಕೆ, ಫೈನಲ್ ಆಗಿ ಕುರುಬನಕಟ್ಟೆ ಕ್ಷೇತ್ರಕ್ಕೆ ಬಂದಿದ್ದೀವಿ. ಸೊ ಓಕೆ ಬನ್ನಿ. ಫಸ್ಟ್ ಟೈಮ್ ಬಂದಿರೋದು, ಗೊತ್ತಿಲ್ಲ ದೇವಸ್ಥಾನ ಎಲ್ಲಿದೆ ಏನು ಅಂದ್ಬಿಟ್ಟು, ಕೇಳ್ಕೊಂಡು ಹೋಗೋಣ ಮುಂದೆ. ಸೊ ಓಕೆ ಬನ್ನಿ, ಈಗ ಕುರುಬನಕಟ್ಟೆ ಕ್ಷೇತ್ರ ಫುಲ್ಲಾಗಿ ತಿರ್ಗೋಣ. ಫೈನಲ್ ಆಗಿ ಬಂದಿದ್ದೀವಿ ಈಗ. ಸೊ ಫೈನಲಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ, ನಾವು ಒಳಗಡೆ ಕೂತಿದ್ದೀವಿ. ನೋಡಿ, ಇಲ್ಲೇ ತಡೆ ಹೊಡಿತಾರಂತಲ್ಲ, ಅದು ಇಲ್ಲಿ ಹೊಡೆಯೋದು. ಸೊ ನಿಮಗೆ ಇದು ಮಠ ಇದು. ಅಲ್ಲಿ ನಿಮಗೆ ಮುಡಿ ಬಳೆ ಏನಾದ್ರೂ ಎದುರ್ಕೊಂಡಿದ್ರೆ, ಆ ಥರ ಏನಾದ್ರು ಇದ್ರೆ ನಿಮಗೆ ಅಲ್ಲಿ ಮುಡಿ ಬಳೆ ಹಾಕೊಡ್ತಾರಂತೆ ಪೂಜೆ ಮಾಡ್ಬಿಟ್ಟು. ಸೊ ಅದು ಹಾಕೊಂಡಾದ್ಮೇಲೆ ಕಡಿಮೆ ಆಗುತ್ತೆ ಅನ್ನೋ ನಂಬಿಕೆ.
ಪಾತಾಳ ಲೋಕದಲ್ಲಿ ಪಾದ ಪೂಜೆ ಪಡೆಯುತ್ತ, ಹೆಗಲ ಲೋಕದಲ್ಲಿ ಮುಡಿ ಪೂಜೆ ಪಡೆಯುತ್ತ, ಲೋಕದಲ್ಲಿ ಮುಡಿ ಪೂಜೆ ಪಡೆಯುತ್ತ.
ಫೈನಲ್ ಆಗಿ ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಸೊ ಏನಂದ್ರೆ ಗಾಡಿಗೆ ₹25 ಅಂತೆ, ದೆವ್ವ ಬಿಡ್ಸೋಕೆ ಕೇವಲ 10 ರೂಪಾಯಿ ಅಂತೆ. ಯಾರಾದರೂ ಕರ್ಕೊಂಡ್ ಬಂದಿಲ್ಲ, ದೆವ್ವ ಗಿವ್ವ ಬಿಡ್ಸೋರು ಬಿಡಿಸ್ಕೋಬೋದು. ಸೊ ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ನಮಗೂ ಹಾಗೇನೆ ಅಲ್ಲಿ ಊಟಕ್ಕೆ ಕರೆದಿಲ್ಲ, ಅವರು ಊಟ ರೆಡಿ ಆಗಿತ್ತು. ಸೊ ನಾನ್ ವೆಜ್ ಮಟನ್ ಮರಿ ಕುಯ್ದಿದ್ರು, ತುಂಬ ಚೆನ್ನಾಗಿತ್ತು ಊಟ. ಏನಾರು ಹೇಳಿ, ಈ ಕ್ಷೇತ್ರಗಳಲ್ಲಿ ಮತ್ತು ಈ ಥರ ಅಡುಗೆ ಮಾಡಿ ಊಟ ಮಾಡ್ತಾರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾವು ಊಟ ಮಾಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಮಟನ್ ಮತ್ತು ರೈಸ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಮತ್ತು ದೇವಸ್ಥಾನ ಒಳಗಡೆ ನಾನು ಹೇಳ್ದಂಗೆ ದೆವ್ವ ಗಿವ್ವ ಎಲ್ಲ ಬಿಡಿಸ್ತಾ ಇದ್ರು. ಸೊ ನಾವು ನೋಡ್ಕೊಂಡು ಅದೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ಕೊಳ್ಳೇಗಾಲ ಬಂದು ಬಸ್ ಹತ್ಕೊಂಡು ಬಂದ್ವಿ. ಸೊ ತುಂಬ ಜನ, ತುಂಬ ರಶ್ ಇತ್ತು. ಸೊ ಯಾಕೆಂದರೆ ಫ್ರೀ ಬಸ್ ಇರೋದ್ರಿಂದ ನಿಮಗೆ ಸಿಕ್ಕಾಪಟ್ಟೆ ಜನ ಓಡಾಟ ಜಾಸ್ತಿ ಇದೆ, ಬಸ್ಗಳಿಗೆ ತೊಂದರೆ ಸಿಕ್ಕಾಪಟ್ಟೆ. ಪ್ರೈವೇಟ್ ಬಸ್ ಆರಾಮಾಗಿ ಹೋಗ್ಬೋದು, ಗೌರ್ಮೆಂಟ್ ಬಸ್ ಮಾತ್ರ ಸಿಕ್ಕಾಪಟ್ಟೆ ರಶ್ ಇದೆ. ಸೊ ನೀವೇ ಬಂದರೆ ಓನ್ ವೆಹಿಕಲಲ್ಲಿ ಬನ್ನಿ, ಯಾವತ್ತೂ ಈ ಗೌರ್ಮೆಂಟ್ ಬಸ್ ನಂಬ್ಕೊಂಬರ್ಬೇಡಿ, ತುಂಬ ರಶ್ ಇರುತ್ತೆ, ಆಗಲ್ಲ. ಸ್ನೇಹಿತರೆ, ಫೈನಲ್ ಹೋಗಿದ್ದು ಬಂದಿದ್ದಾಯಿತು. ಸೊ ಬೆಳಿಗ್ಗೆ 12:30 1 ಗಂಟೆ ಬಸ್ ಹತ್ತಿದ್ದು, ನಾವು 8:30ಗೆ ಮನೆಗೆ ಬಂದ್ವಿ. ಸೊ ಯಾಕೆಂದರೆ ತುಂಬ ರಶ್ ಇದೆ, ಬಸ್ಸು ಫ್ರೀ ಅಂದ್ಬಿಟ್ಟು ಜನ ಒಂದು ಅರ್ಧ ಅರ್ಧ ಕಿಲೋಮೀಟ್ರಿಗೂ ಮೈಸೂರಿಗೆ ಅಂದ್ಬಿಟ್ಟು ಟಿಕೆಟ್ ಬರ್ಸ್ಬಿಟ್ಟು ಪಾಪ ಅಲ್ಲಲ್ಲೇ ಇಳಿದು ಬಿಡ್ತಾರಂತೆ. ಕಂಡಕ್ಟರ್ ಎಲ್ಲ ಫುಲ್ ಜಗಳ ಆಗ್ತಿತ್ತು, ಯಾಕೆಂದರೆ ಎಲ್ಲ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಆಟೋ ಚಾರ್ಜ್ ಯಾಕೆ ಕೊಡಬೇಕು, ಫ್ರೀ ಬಸ್ ಇದೆಲ್ಲ ಅಂದ್ಬಿಟ್ಟು ಹತ್ಕೊಂಡು ಹೋಗಿದ್ರು. ಅದರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ದಯವಿಟ್ಟು ಈ ಥರ ಮಾಡೋಕೆ ಹೋಗ್ಬೇಡಿ, ಯಾಕೆಂದರೆ ಪಾಪ ನಾರ್ಮಲಾಗಿ ಓಡಾಡೋರ್ಗೂ ತೊಂದರೆ ಸಿಕ್ಕಾಪಟ್ಟೆ. ಇವತ್ತು ಬಸ್ಸು ಏನು ಕಷ್ಟ ಅಂದ್ಬಿಟ್ಟು ನನಗೆ ನಿಜವಾಗ್ಲೂ ಇವತ್ತು ಗೊತ್ತಾಯಿತು, ಯಾಕೆಂದರೆ ಅಷ್ಟೊಂದು ರಶ್ ಇದೆ. ಅದು ಹಿಂಗೆ ಓಡಾಡ್ತಾರೆ, ಡೈಲಿ ಓಡಾಡೋರು ಕೆಲ್ಸಕ್ಕೆ ಹೋಗೋರು ಮಾತ್ರ ತುಂಬ ಹಿಂಸೆ. ಕಾಲೇಜ್ ಹುಡುಗರಿಗೂ ಅಷ್ಟೇ ಸಿಕ್ಕಾಪಟ್ಟೆ ಎಲ್ಲೇ ಅಂದರೂ ರಶ್ಶು, ಮತ್ತು ಬಸ್ಗಳಿಲ್ಲ ಸರಿಯಾಗಿ. ಸೊ ಇದೆಲ್ಲ ಫ್ರೀ ಟಿಕೆಟ್ ಮಾಡಿರೋದ್ರಿಂದ ಇದರ ತೊಂದರೆ ಆಗಿತ್ತು. ಸೊ ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗೋಣ, ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.